ನಮಸ್ಕಾರ ವೀಕ್ಷಕರೇ, ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ? ನೀವು ಹೇಳಿದ ರೀತಿ ನಡ್ಕೊಳ್ಳೋದಿಲ್ಲ. ಮನೆಯಲ್ಲಿ ದಿನ ಕಿರಿಕಿರಿ, ಜಗಳ, ಮನಸ್ತಾಪ ಹೆಚ್ಚಾಗ್ತಾ ಇದೆ. ಗಂಡನಿಗೆ ಹೇಳಿದ ಮಾತನ್ನು ಹೇಳಿ ಅರ್ಥ ಮಾಡಿಸೋಕೆ ತುಂಬ ಕಷ್ಟ ಆಗ್ತಾ ಇದೆ. ಗಂಡ ಹೆಂಡತಿಯ ನಡುವೆ ಹೊಂದಾಣಿಕೆನೇ ಇಲ್ಲ. ಗಂಡ ಹೆಂಡತಿಯ ನಡುವೆ ಜಗಳ ನಿಲ್ತಾನೇ ಇಲ್ಲ. ಗಂಡನ ಮನೆಯವರು ನಿಮ್ಮ ಮೇಲೆ ಎತ್ತು ಕಟ್ಟಿದಾರಾ? ನಿಮ್ಮ ಗಂಡನ ಪ್ರೀತಿ ನಿಮಗೆ ವಾಪಸ್ ಸಿಗಬೇಕಾ? ನಿಮ್ಮ ಗಂಡ ನಿಮಗೆ ವಾಪಸ್ ಸಿಗಬೇಕು ಅಂದರೆ ಈ ವಿಡಿಯೋದಲ್ಲಿ ತೋರಿಸಿರುವಂತೆ ಮಾಡಿ ನೋಡಿ. ನಿಮ್ಮ ಜೀವನ ನೀವು ಅಂದುಕೊಂಡ ಮಟ್ಟಕ್ಕಿಂತ ಹೆಚ್ಚಿಗೆ ಒಂದು ಬದಲಾವಣೆನ ಕಾಣುತ್ತೆ. ಈ ಒಂದು ನಾವು ತಿಳಿಸಿಕೊಡುವಂತಹ ಒಂದು ಪವರ್ಫುಲ್ ಆದ ಪ್ರಯೋಗದಿಂದ ನಿಮ್ಮ ಗಂಡ ನೀವು ಹೇಳಿದ ರೀತಿ ಕೇಳ್ತಾರೆ. ನಿಮ್ಮ ಮತ್ತು ನಿಮ್ಮ ಗಂಡನ ಮಧ್ಯೆ ಇರುವಂತಹ ಮನಸ್ತಾಪಗಳು ದೂರ ಆಗುತ್ತೆ. ಪರಿಹಾರ ತಂತ್ರವನ್ನು ಯಾವ ದಿನ ಯಾವ ರೀತಿ ಹೇಗೆ ಮಾಡಿದರೆ ನಮ್ಮ ಇಷ್ಟಾರ್ಥ ನೆರವೇರುತ್ತೆ, ನಮ್ಮ ಗಂಡನ ಜೊತೆ ಸುಖ ಸಂಸಾರನ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ನೀವು ನಂಬೋದು ಮೊದಲು ದೇವರನ್ನ. ನಿಮ್ಮ ಇಷ್ಟ ದೇವರ ಹೆಸರನ್ನ ಕೆಳಗೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಗಂಡ ಹೆಂಡತಿಯಲ್ಲಿ ಭಾರಿ ಕಲಹ, ಕಿರಿಕಿರಿ, ಮನಸ್ತಾಪ, ಭಿನ್ನಾಭಿಪ್ರಾಯ. ಗಂಡನಿಗೆ ತಪ್ಪು ಮಾಡಿದಾಗ ಒಪ್ಕೊಳ್ಳೋ ಮನಸ್ಸಿರಬೇಕು. ಅದೇ ರೀತಿ ಹೆಂಡ್ತಿ ತಪ್ಪು ಮಾಡಿದರೂ ಕೂಡ ಬುದ್ಧಿ ಹೇಳಿ ಮುಂದಕ್ಕೆ ಹೋಗುವಂಥ ಮನಸ್ಸಿರಬೇಕು. ಇದೆರಡೂ ಇಲ್ಲ ಅಂದರೆ ಜೀವನದಲ್ಲಿ ತುಂಬ ಕಷ್ಟಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಹೆಂಡ್ತಿ ಮೇಲೆ ಪದೇ ಪದೇ ಅನುಮಾನ ಪಡೋದು, ಜಗಳ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಈ ರೀತಿಯೆಲ್ಲ ಮನೇಲಿ ನಡೀತಾ ಇದ್ದರೆ ಅಂತಹ ಮನೇಲಿ ಯಾವಾಗಲೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದೇ ರೀತಿ ಯಾವ ಮನೆಯಲ್ಲಿ ಹೆಣ್ಮಕ್ಳು ಜಾಸ್ತಿ ಕಣ್ಣೀರು ಹಾಕ್ತಾರೋ ಅಂಥ ಮನೇಲಿ ಲಕ್ಷ್ಮಿ ಕೂಡ ನೆಲೆಸೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಮನೇಲಿ ನೆಮ್ಮದಿ ಇಲ್ಲ ಅಂದರೆ ಯಾರಿಗೂ ತಾನೇ ಮನೆಗೆ ಬರೋಕ್ಕೆ ಇಷ್ಟ ಆಗುತ್ತೆ? ಮನೇಲಿರೋ ಮನ್ಸುಗಳಿಗೂ ಬೇಜಾರು, ಹೊರ್ಗಡೆಯಿಂದ ಯಾರಾದರೂ ಬಂದಾಗಲೂ ಬೇಜಾರು, ಈ ರೀತಿ ಆಗ್ತಾ ಇರುತ್ತೆ. ನೀವು ನಿಮ್ಮ ಜೀವನನ ನೀವೇ ಸರಿಪಡಿಸ್ಕೊಳ್ಳೋ ಅಂತಹ ಶಕ್ತಿನ ಹೊಂದಿರ್ತೀರ, ಆದರೆ ನಿಮಗೆ ಅದು ಗೊತ್ತಿರಲ್ಲ. ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ನಿಮ್ಮ ಗಂಡ ನೀವು ಇಷ್ಟಪಟ್ಟಂಗೆ ಇರಬೇಕು, ನೀವು ಹೇಳ್ದಂಗೆ ಕೇಳಬೇಕು, ಆ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ಒಂದು ವೀಡಿಯೋದಲ್ಲಿ ನೋಡೋಣ. ಮೊದಲಿಗೆ ಬುದ್ಧಿ ಮತ್ತು ಮನಸ್ಸು, ದೇಹ ಈ ಮೂರು ಸರಿಯಾಗಿದ್ದರೆ ಮಾತ್ರ ಸಂಸಾರ ಚೆನ್ನಾಗಿರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಕೂಡ ಸರಿ ಇಲ್ಲ ಅಂತಂದರೆ ಆ ಸಂಸಾರದಲ್ಲಿ ಬಹಳಷ್ಟು ಜಗಳ, ಕೋಪ, ಬಿರುಕುನೇ ಮೂಡುತ್ತೆ ಹೊರತು ಯಾವತ್ತೂ ಸರಿ ಹೋಗಲ್ಲ. ಈ ಒಂದು ಪ್ರಯೋಗ ಮಾಡೋದಕ್ಕೆ ಒಂದು ಬಜೆ ಬೇರು ಮತ್ತು ಒಂದು ಮಣ್ಣಿನ ದೀಪ, ಬೇವಿನ ಎಣ್ಣೆ, ಈ ಮೂರು ವಸ್ತುಗಳನ್ನ ತಗೊಂಡ್ರೆ ಸಾಕು. ನೀವು ಇಷ್ಟಪಟ್ಟಂತೆ ನಿಮ್ಮ ಗಂಡ ನೀವು ಹೇಳಿದ್ದ ಮಾತುಗಳನ್ನ ಸಂಪೂರ್ಣವಾಗಿ ಕೇಳ್ತಾರೆ ಮತ್ತು ನೀವು ಹೇಳಿದ್ನೆಲ್ಲ ಒಪ್ಕೋತಾರೆ. ಈ ರೀತಿ ಮಾಡೋದ್ರಿಂದ ಇದು ಯಾವುದೇ ನೀವು ಕೆಟ್ಟ ಕಾರ್ಯಗಳೇ ಉಪಯೋಗಿಸ್ಕೋಬೇಡಿ. ನಿಮ್ಮ ಗಂಡ ತುಂಬ ಒಳ್ಳೆಯವರಾಗಿದ್ದು, ಇವಾಗ ನಿಮ್ಮ ಮಧ್ಯೆ ಜಗಳ ಬಂದಿದ್ದು ಮೂರನೇ ವ್ಯಕ್ತಿ ನಿಮ್ಮ ಮಧ್ಯೆ ಜಗಳ ತಂದು ಮಡಗಿ ನಿಮ್ಮಿಬ್ಬರು ಸಂಸಾರದಲ್ಲಿ ದೂರ ಆಗಿ ಬಿರುಕ್ಬಿಟ್ಟಿದ್ರೆ ಈ ಒಂದು ಪ್ರಯೋಗನ ನೀವು ಅನುಸರಿಸಿ.
ಗಂಡ ಹೆಂಡತಿ ಮನೇಲಿ ಜಗಳ ಮಾಮೂಲಿ. ಯಾವುದೇ ರೀತಿ ಜಗಳ ಆಡಿದ್ರು ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಗಾದೆನೇ ಇದೆ. ಅದೇ ರೀತಿಯಾಗಿ ನೀವು ನಿಮ್ಮ ಗಂಡನ ತುಂಬ ಪ್ರೀತಿ ಮಾಡ್ತೀರಾ, ನಿಮ್ಮ ಗಂಡನೂ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾಯಿದ್ರು. ಇವಾಗ ಅವ್ರು ಯಾರ್ದೋ ಹೇಳಿಕೆ ಮಾತು ಕೇಳಿ ನಮ್ಮ ಮಧ್ಯೆ ಜಗಳ ಆಗಿದೆ ಅನ್ನೋದಾದರೆ ಈ ಒಂದು ಪ್ರಯೋಗನ ನೀವು ಮಾಡ್ಬೋದು. ಸಂಸಾರದಲ್ಲಿ ನೀವು ಚೆನ್ನಾಗಿರಬೇಕು ಅಂದರೆ ಮೊದಲು ನೆಮ್ಮದಿಯಾಗಿರಬೇಕು ಮತ್ತು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಂಥ ಮನಸ್ಸಿರಬೇಕು. ಈಗ ನೀವು ಮನೆಗೋಸ್ಕರನೇ ಕಷ್ಟಪಡ್ತೀರಾ, ನಿಮ್ಮ ಗಂಡನೂ ಮನೆಗೋಸ್ಕರನೇ ಕಷ್ಟಪಡ್ತಾರೆ. ಆದರೆ ನೀವು ಚೆನ್ನಾಗಿರುವಂಥ ಸಂಸಾರದಲ್ಲಿ ಯಾರೋ ಒಬ್ಬರು ಬೇರೆಯವರಿಂದ ನಿಮ್ಮ ಮಧ್ಯೆ ಜಗಳ ಬರ್ತಿದೆ ಅಂದರೆ, ಅವರು ಹೇಳಿಕೆ ಮಾತುಗಳನ್ನ ಜಾಸ್ತಿ ಕೇಳ್ತಾ ಇದ್ದಾರೆ ಅಂತಂದರೆ, ಈ ಒಂದು ಬಜೆ ಬೇರು ಮತ್ತು ಬೇವಿನ ಎಣ್ಣೆ ಮಣ್ಣಿನ ದೀಪದಿಂದ ಮಾಡುವಂತಹ ಒಂದು ಪವರ್ಫುಲ್ ಆದ ಪ್ರಯೋಗದಿಂದ ನಿಮ್ಮ ಮಾತನ್ನು ಕೇಳ್ತಾರೆ. ನೀವು ಹೇಳ್ದಂಗೆ, ನೀವು ಇಷ್ಟಪಟ್ಟಂಗೆ ಅವ್ರು ನಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಮೊದಲಿಗೆ ನೀವು ಉತ್ತರಾಭಿಮುಖವಾಗಿ ಕೂರಬೇಕಾಗುತ್ತೆ. ಈ ಒಂದು ಪ್ರಯೋಗನ ಸಂಜೆ ರಾತ್ರಿ 12 ಗಂಟೆಯಲ್ಲಿ ನೀವು ಮಾಡ್ಕೊಳ್ಬೇಕು. ಈ ಒಂದು ಪ್ರಯೋಗನ ನೀವು ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ಮುಗಿದ ಮುಂದಿನ ದಿನ, ಈ 3 ದಿನವೂ ಮಾಡಬೇಕಾಗುತ್ತೆ. 3 ದಿನವೂ ಏನು ಮಾಡಬೇಕು ಅಂದರೆ, ಒಂದು ಕೆಂಪು ಬಟ್ಟೆಯನ್ನು ನೆಲಕ್ಕೆ ಹಾಸ್ಕೊಂಡು ಅದ್ರ ಮೇಲೆ ಕೂರಬೇಕು. ಉತ್ತರಾಭಿಮುಖವಾಗಿ ಕೂತು ಈ ಒಂದು ಪ್ರಯೋಗನ ಮಾಡಬೇಕಾಗುತ್ತೆ. ಮತ್ತು ಒಂದು ಬಜೆ ಬೇರನ್ನು ನೀವು ಎಣ್ಣೆ ಹಾಕಿರುವಂತಹ ಒಂದು ಮಣ್ಣಿನ ದೀಪದಲ್ಲಿ ಪೂರ್ತಿಯಾಗಿ ಸುಡಬೇಕು. ಅದು ಪೂರ್ತಿಯಾಗಿ ಸುಟ್ಟ ನಂತರ ಹಂಜನದ ರೀತಿಯಲ್ಲಿ ಬರುತ್ತೆ. ಆ ಒಂದು ಹಂಜನದ ರೀತಿಯಲ್ಲಿ ಬಂದಂಥ ಕಪ್ಪನ್ನು ನೀವು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಇಡಬೇಕು. ಇದೇ ರೀತಿ 3 ದಿನವೂ ನೀವು 3 ಬಜೆ ಬೇರನ್ನು ಸುಡಬೇಕಾಗುತ್ತೆ. ಈ ಒಂದು ಬಜೆ ಬೇರು ಗ್ರಂಥಿಗೆ ಅಂಗಡಿ ಸಿಗುತ್ತೆ. ಈ ಒಂದು ಬೇರನ್ನು ತಗೊಂಬಂದು ರಾತ್ರಿ ಸಮಯದಲ್ಲಿ ಈ ರೀತಿಯಾಗಿ ಪೂರ್ತಿಯಾಗಿ ಸುಟ್ಟು ಕಪ್ಪನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡ ನಂತರ 3 ದಿನವೂ ಮಾಡಬೇಕು. ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಮುಂದಿನ ದಿನ, 3 ದಿನವೂ ಮಾಡಿ ರೆಡಿ ಮಾಡಿಟ್ಟಂಥ ಕಪ್ಪನ್ನ ಒಂದು ಬಾಕ್ಸಲ್ಲಿ ಸಪ್ರೇಟಾಗಿ ಇಟ್ಕೊಂಡು ಅದನ್ನು ಅಮಾವಾಸ್ಯೆ ಮುಗಿದ ನಂತರ ನಿಮ್ಮ ಗಂಡನ ತಲೆ ನತ್ತಿ ಮೇಲೆ ಸ್ವಲ್ಪ ಹಚ್ಚಬೇಕು ಮತ್ತು ಅಂಗಲ್ಗೆ ಸ್ವಲ್ಪ ಹಚ್ಚಬೇಕು. ಈ ರೀತಿಯಾಗಿ ನೀವು 5 ದಿನಗಳ ಕಾಲ ನೀಟಾಗಿ ಮಾಡಿಕೊಂಡೇ ಬಂದಿದ್ದೇ ಆದಲ್ಲಿ ನಿಮ್ಮ ಗಂಡ ನಿಮ್ಮ ಹೆಂಗೆ ಬದಲಾಗ್ತಾರೆ ಅಂತ ನೀವು ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವರು ನಿಮಗೆ ಹೊಡಿತಾ ಇರ್ತಾರೆ, ಬೈತಾ ಇರ್ತಾರೆ, ಜಗಳ ಮಾಡ್ತಿರ್ತಾರೆ, ಎಲ್ಲ ಫುಲ್ಲು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ನೀವು ಹೇಳಿದ್ದೇ ಮಾಡ್ತಾರೆ ಅವರು, ನೀವು ಹಾಕಿದ ಗೆರೆನ ದಾಟೋದಿಲ್ಲ. ಅಷ್ಟೊಂದು ಪವರ್ಫುಲ್ಲಾಗಿ ಈ ಒಂದು ತಂತ್ರ ನಿಮಗೆ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪ್ರಯೋಗನ ನೀವು ಮಾಡಿ ನಿಮ್ಮ ಜೀವನನ ಸುಂದರವಾಗಿರಿಸ್ಕೊಳ್ಬೋದು. ಮತ್ತು ನಿಮ್ಮ ಗಂಡ ಹೆಂಡತಿ ನಡುವೆ ಇರುವಂತಹ ವೈಮನಸ್ಸು ದೂರ ಆಗುತ್ತೆ. ನಿಮ್ಮ ಗಂಡ ನೀವು ಹೇಳಿದ ಬುದ್ಧಿ ಮಾತನ್ನ ಅವರು ಕೇಳೋಕ್ಕೆ ಶುರು ಮಾಡ್ತಾರೆ, ಅಥವಾ ನಿಮ್ಮ ಮಧ್ಯೆ ಇರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರ ಆಗುತ್ತೆ. ಈ ಒಂದು ಪ್ರಯೋಗದಿಂದ ನೀವು ಇಷ್ಟಪಟ್ಟಂತಹ ರೀತಿ ನಿಮ್ಮ ಸಂಸಾರನ, ನಿಮ್ಮ ಜೀವನನ ನೀವು ರೂಪಿಸ್ಕೊಳ್ಬಹುದು. ಅದೇ ರೀತಿಯಾಗಿ ಹೆಂಡತಿ ಆದವಳು ಮಾತು ಮಾತಿಗೂ ಕೋಪನ ಮಾಡ್ಕೋಬಾರ್ದು. ಏನೇ ಆದರೂ ತಾಳ್ಮೆಯಿಂದ ಹೇಳಿದ್ದನ್ನು ಕೇಳುವಂಥ ಮನಸ್ಥಿತಿನ ಹೊಂದಿರಬೇಕು. ಅದೇ ರೀತಿ ಈ ಜೀವನದಲ್ಲಿ ಎಲ್ಲನೂ ಒಂದೇ ಥರ ಇರೋದಿಲ್ಲ. ಕೆಲವೊಂದು ತಪ್ಪು ಸರಿ ಎಲ್ಲ ಆಗ್ತಾ ಇರುತ್ತೆ. ಅದನ್ನೆಲ್ಲ ಅನುಸರಿಸ್ಕೊಂಡು ನೀವು ಜೀವನನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಲ್ಲಿರುವಂಥ ಕೆಲವೊಂದು ಕೆಟ್ಟ ಯೋಚನೆಗಳು ಮತ್ತು ಕೆಟ್ಟ ನಿರ್ಧಾರಗಳನ್ನ ಮಾಡೋ ಬದಲು ಈ ಒಂದು ಪ್ರಯೋಗಗಳನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲೂ ಖುಷಿ ಮತ್ತು ಸಂತೋಷ ವಾಪಸ್ ಸಿಗುತ್ತೆ. ಈ ಒಂದು ಪ್ರಯೋಗನ ಮಾಡಿ ನೀವು ಸುಖ ಸಂಸಾರನ ನಡೆಸ್ಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಧನ್ಯವಾದಗಳು.